ನಮಸ್ತೆ ಪೋಷಕರೇ, ಡಾಕ್ಟರ್ KR Sridhar ಅವರು, ಇವರು ಮನೋವೈದ್ಯರು. ಇವರು ತಮ್ಮ ಮಕ್ಕಳೇ ಮಾಣಿಕ್ಯ ಅನ್ನೋ ಒಂದು ಪುಸ್ತಕದಲ್ಲಿ ನೆಕ್ಸ್ಟು ಮಗುವಿನ ಸಾಮರ್ಥ್ಯ ಯಾವ ರೀತಿ ಪೋಷಕರು ಅರಿಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಈ ಒಂದು ಯುಗ ಇದೆಯಲ್ಲ, ಸ್ಪರ್ಧಾತ್ಮಕ ಕಾಂಪಿಟೇಷನ್, ಎಲ್ಲದರಲ್ಲೂ ಕಾಂಪಿಟೇಷನ್, ಊಟ ಮಾಡೋದ್ರಲ್ಲೂ ಕಾಂಪಿಟೇಷನ್ನು, ಓದೋದ್ರಲ್ಲೂ ಕಾಂಪಿಟೇಷನು, ನಡೆಯೋದ್ರಲ್ಲೂ ಕಾಂಪಿಟೇಷನ್ನು, ಒಬ್ರಿಗಿಂತ ಒಬ್ಬರು ತಳ್ಳಿಬಿಟ್ಟಾದರೂ ಮೇಲೆ ಬರಬೇಕು ಅಂತ ಒಂಥರ ಹೋಗುವಂತಹ ಒಂದು ಸ್ಪರ್ಧೆ ಯುಗ ಇದು. ಕೆಲವೊಮ್ಮೆ ಊಟ ಮಾಡದೆ ಹಾಗೆ ಏನು ಮಾಡ್ತಾರೆ, ಮದುವೆಗೆ ಹೋಗಿರೋ ಜನಗಳು ಊಟನೇ ಮಾಡೋಕ್ಕಾಗಲ್ಲ ಅವರಿಗೆ, ಊಟ ಮಾಡೋಕ್ಕೆ ಸಮಾಧಾನನೇ ಇರಲ್ಲ, ಶುಭಾಶಯ ಕೋರ್ಬಿಟ್ಟು ಹೋಗ್ಬಿಡ್ತಾರೆ ಮದುವೆ ಮನೆಗಳಲ್ಲಿ. ಕೆಲವರು ಒಂದು ಪೂಜೆ ಮಾಡೋದಕ್ಕೋಸ್ಕರನೂ ಟೈಮ್ ತೊಗೊಳ್ಳೋದಿಲ್ಲ. ಕೆಲವರು ಈ ಶಾಸ್ತ್ರಗಳು ಮಾಡ್ತಾರಲ್ವ ಹಬ್ಬ ಹರಿದಿನಗಳಲ್ಲಿ, ಮದುವೆಗಳಲ್ಲಿ, ಈ ಅವು ಏನೂ ಮಾಡೋದಕ್ಕೆ ಅವ್ರಿಗೆ ಸಮಾಧಾನ ಇಲ್ಲ, ಬೇಗ ಬೇಗ ಪೂಜೆ ಮುಗಿಸ್ಬಿಡಿ ಅಂತ ಹೇಳ್ಬಿಡ್ತಾರೆ. ನಿಧಾನವಾಗಿ ನಿಧಾನವಾಗಿ ಮಂತ್ರ ಏನಾದರೂ ಹೇಳ್ತಾಯಿದ್ರೆ, ಅಯ್ಯೋ ಇಷ್ಟು ನಿಧಾನ ಮಂತ್ರ ಹೇಳಿದ್ರೆ ಬೇಗ ಪೂಜೆ ಮುಗಿಯೋದು ಯಾವಾಗ, ನಂಗೆ ಬೇರೆ ಟೈಮ್ ಇದೆ ಅಂತ ತಂದೆ ತಾಯಿಗಳೇ ಈ ಥರ ಹೇಳುವಂಥ ಸ್ಥಿತಿ ಬಂದಿದೆ. ಇನ್ನು ಮಕ್ಕಳಿಗೆ ಏನು ಹೇಳೋದಲ್ವ? ಪದೇ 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 ಏನಾಗುತ್ತೆ ಅಂದರೆ, ನಾವು ಮಕ್ಕಳಿಗೆ ನೀನು ಅದು ಓದು, ಇದು ಓದು, ಹಂಗೆ ಮಾಡು, ಹಿಂಗೆ ಮಾಡು, ಬರೀ ಮಕ್ಕಳನ್ನು ಮಾತ್ರ ಆ ಥರ ಮಾಡೋದ್ರಿಂದ ಪ್ರಯೋಜನ ಏನು? ಮೊದಲು ನಾವು ಫಸ್ಟ್ ತಾಳ್ಮೆಯಿಂದ ಇರಬೇಕು. ನಮ್ಮಲ್ಲೇನು, ನನ್ನ ಮಗುನೇ ಫಸ್ಟ್ ಬರಬೇಕು, ನನ್ನ ಮಗುನೇ ಎಲ್ಲದರಲ್ಲೂ ಮುಂದೆ ಇರಬೇಕು, ನನ್ನ ಮಗುನೇ ಓದಬೇಕು, ನನ್ನ ಮಗ ಮಾತ್ರ ಕೀರ್ತಿವಂತ ಆಗಬೇಕು, ನಮಗೆ ಒಳ್ಳೆಯ ಹೆಸರು ನನ್ನ ಮಗ ತರಬೇಕು, ಇದೇ ಥರ ಕಲ್ಪನೆಗಳಲ್ಲಿ ಏನು ಮಾಡ್ತಾರೆ ಪೇರೆಂಟ್ಸು, ಮಕ್ಕಳನ್ನ ತಲೇಲಿ ತುಂಬಿಟ್ಟಿರ್ತಾರೆ. ಅವಳು ಒಂದು ಮಾಮೂಲಿ ಒಬ್ಬ ಹುಡುಗಿ ಪತ್ನಿ, ತನ್ನ ಪತ್ನಿ ಗರ್ಭಿಣಿ ಆದ ಕೂಡಲೇ ಮಗುವನ್ನು ಯಾವ ಶಾಲೆಗೆ ಸೇರಿಸ್ಬೇಕು, ಯಾವ ಶಾಲೆಯಲ್ಲಿ ಚೆನ್ನಾಗಿ ಕಲಿಸ್ತಾ ಇದ್ದಾರೆ, ಆ ಸ್ಕೂಲಲ್ಲಿ ರಿಸಲ್ಟ್ ಹೆಂಗಿದೆ, ಆ ಭವಿಷ್ಯ ಹೆಂಗೆ ಮಕ್ಕಳದು, ಅಲ್ಲಿ ಸೇರಿಸಿದರೆ ಅವ್ರಿಗೆ ಒಳ್ಳೆ ಸ್ನೇಹಿತರಿದ್ದಾರಾ, ಅವರಿಗೆ ಚೆನ್ನಾಗಿ ಪಾಠ ಮಾಡ್ತಾರಾ, ಎಲ್ಲಿ ಫಲಿತಾಂಶ ಎಷ್ಟು ಬಂದಿದೆ, ಇದೇ ಯೋಚನೆ ಮಾಡ್ತಾ ಇರ್ತಾರೆ. ಇದೇ ಗುಂಗಲ್ಲಿರ್ತಾಳೆ ಒಬ್ಬ ಪ್ರೆಗ್ನೆಂಟ್ ವುಮೆನ್. ಆಮೇಲೆ ಮಗು ಹುಟ್ಟಿದ ನಂತರ ಹಂತ ಹಂತವಾಗಿ ಅದನ್ನು ಒಂಥರ ಕವುಚಿಬಿಡ್ತಾರೆ ಅಲ್ವಾ, ಏನು ಅದಕ್ಕೆ ತಲೆಗೇರ್ತಾರೆ. ಅದಕ್ಕಿಂತ ಮುಂಚೆ ಮಗು ಒಂದೇ ಸರ್ತಿ ಎದ್ದು ನಿಂತ್ಕೊಂಡ್ಬಿಡುತ್ತಾ? ಹುಟ್ಟಿದ ತಕ್ಷಣ ಎದ್ದು ನಿಂತ್ಕೊಂಡ್ಬಿಡುತ್ತಾ? ಇಲ್ಲ. ಮೊದಲು ತೆವಳುತ್ತೆ, ಆಮೇಲೆ ಕತ್ತೆತ್ತು ನೋಡುತ್ತೆ, ದೃಷ್ಟಿ ಹಾಯಿಸುತ್ತೆ, ಕುಳಿತುಕೊಳ್ಳುತ್ತೆ, ಅಂಬೆಗಾಲಿಡುತ್ತೆ, ನಂತರ ಎರಡು ಹೆಜ್ಜೆ ಹಾಕುತ್ತೆ, ಆಮೇಲೆ ಶಬ್ದೋಚ್ಚಾರ ಮಾಡುತ್ತೆ.
ಹೀಗೆ ನಿಧಾನವಾಗಿ ತನ್ನ ಬೌದ್ಧಿಕ ಮಟ್ಟವನ್ನು ನಿಧಾನವಾಗಿ ಬೆಳೆಸ್ಕೊಳ್ತಾ ಹೋಗುತ್ತೆ. ಅದನ್ನು ನಾವು ಪೇರೆಂಟ್ಸ್ ಅಬ್ಸರ್ವ್ ಮಾಡಿ ಆ ಆ ಒಂದು ಸಮಯಕ್ಕೆ ತಕ್ಕಂತೆ ನಾವು ಅದಕ್ಕೆ ಸಪೋರ್ಟಿವ್ ಆಗಿರಬೇಕು. ಭಾವನೆಗಳಿಗೆ ಬೆಲೆ ಕೊಡಬೇಕು. ಆಟಗಳ ಜೊತೆಗೆ ಆಟಕ್ಕೆಗಳಿಂದ ಆಟ ಆಡ್ತಾಯಿದ್ರೆ ಆಟ ಆಡಿಸ್ಬೇಕು, ನಾವು ಅದ್ರ ಜೊತೆ ಕುತ್ಕೊಂಡು ಟೈಮ್ ಕೊಡಬೇಕು. ಅದೇನು ಒಳ್ಳೇದು ಮಾಡ್ತಾಯಿದೆ ಅದನ್ನು ಗುರುತಿಸ್ಬೇಕು. ಅಲ್ಲಿ ಪಾಸಿಟಿವಿಟಿನ ಆ ಮಗುವಿನಲ್ಲಿ ಗುರುತಿಸ್ಬೇಕು. ಹಠ, ಕೋಪ, ನಗು, ಅಳು ಈ ಥರ ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ಮೈಲುಗಲ್ಲುಗಳನ್ನು ಸಾಧಿಸ್ತಾ ಸಾಗುತ್ತೆ ಆ ಮಗು. ಆ ಗುರುತಿರೋರ ಜೊತೆಗೆ ಆಟ ಆಡುತ್ತೆ. ಈ ಬೇರೆ ಯಾರಾದರೂ ಮುಖ ಪರಿಚಯ ಇಲ್ಲ ಅಂದರೆ ಅವ್ರ ಜೊತೆಗೆ ಹೋಗೋದಿಲ್ಲ. ಇದನ್ನೆಲ್ಲ ನೋಡಿ ಮಕ್ಕಳಿಗೆಲ್ಲ ಹೆಂಗೆ ಮೆಮೊರಿ, IQ ಅಂತಾರಲ್ಲ, ಹೆಂಗಿರುತ್ತೆ ನೋಡಿ IQ power. ಈ ತಂದೆ ತಾಯಿಗಳು ಏನು ಮಾಡ್ತಾ ಇರ್ತಾರೆ, 3 ವರ್ಷ ಆಗೋದನ್ನೇ ಕಾಯ್ತಾ ಇರ್ತಾರೆ. ಅವ್ರೇನು ಮಾಡೋದು, ಸ್ಕೂಲಿಗೆ ಸೇರಿಸ್ಬಿಡೋದು, ಕಿಂಡರ್ ಗಾರ್ಡನು, ಶಿಶುವಿಹಾರನೋ ಯಾವುದೋ ಒಟ್ಟು ಒಟ್ಟು ಮಕ್ಕಳನ್ನ ಸಾಕೋದಕ್ಕೆ ಕಷ್ಟ. ಈ ತಪ್ಪು ನಾನೂ ಕೂಡ ಮಾಡಿದ್ದೀನಿ. 12 ಗಂಟೆಗೆ ಮಕ್ಕಳು ಸ್ಕೂಲ್ ಬಿಡ್ತಾಯಿತ್ತು, ತಕ್ಷಣ ಹೋಗ್ತಾಯಿದ್ದೆ ನನ್ನ ಮಗಳು ನೋಡಬೇಕಂತ. ಸ್ಕೂಲಿಗೆ ಸೇರಿಸ್ಬಿಟ್ಟಿದ್ದೆ. ಆಮೇಲೆ ಸ್ಕೂಲಲ್ಲಿ ಹೋಗಿ ಸರ್ ಅವಳಿಗೆ ಜಾಸ್ತಿ ಒತ್ತಡ ಕೊಡಬೇಡಿ, ಅವಳಿಗೆ ಆಟ ಆಡೋದಕ್ಕೆ ಬಿಡಿ. ಆಮೇಲೆ ನಂಗೆ ಅರಿವಾಯಿತು. 12 ಗಂಟೆಗೆ ಕರ್ಕೊಂಡು ಬಂದು ಚೆನ್ನಾಗಿ ಊಟ ಮಾಡಿಸಿ ಮಲಗಿಸಿ ಸಂಜೆ ನನ್ನ ಮಕ್ಕಳಿಗೋಸ್ಕರ ನಾನು ಜಾಬ್ ಕೂಡ ಬಿಟ್ಬಿಟ್ಟೆ. ನಂಗೆ ಜಾಬ್ ಹೋಗೋದಕ್ಕೂ ನನಗೆ ಮಕ್ಕಳ ಬಾಂಡಿಂಗ್ ಕಡಿಮೆ ಆಗುತ್ತೆ ಅಂತ ಆಗುತ್ತೆ. ನಾವು ಎಲ್ಲರೂ ತಪ್ಪು ಮಾಡಿರ್ತೀವಿ, ಬಟ್ ಬೇಗ ತಿದ್ಕೊಂಡ್ರೆ ತುಂಬ ಒಳ್ಳೆಯದು. ಮಗುವಿಗೆ ಕಿಂಡರ್ ಗಾರ್ಡನು ಅದಕ್ಕೆಲ್ಲ ಸೇರಿಸ್ಬಿಡೋದು. ಅಲ್ಲಿ ಮತ್ತೆ ಎಷ್ಟೋ ಪ್ರಕರಣಗಳು ಡಾಕ್ಟ್ರ್ ಹತ್ರ ಹೋಗಿದೆ ಅಂತೆ. ಒಬ್ಬ ಮಗು ಅನಿಲ್ ಅಂತ, ಅವನು ಅವ್ರ ತಂದೆ ತಾಯಿಗಳು ಹೇಳ್ತಾರಂತೆ, ಇವ್ನು ನನ್ನ ಮಗ 4 ವರ್ಷ ಅಪ್ಪರ್ KGಲಿ ಓದ್ತಾ ಇದ್ದಾನೆ, ಬಹಳ ಚೂಟಿ ಹುಡುಗ, ಓದೋದ್ರಲ್ಲಿ ತುಂಬ ಹಿಂದು ಇದ್ದಾನೆ, ನನ್ನ ಮಗನ ಸ್ವಲ್ಪ ಚುರುಕು ಮಾಡಬೇಕು ಅಂತ ಟೀಚರ್ಸ್ ಹೇಳ್ತಾ ಇದ್ದಾರೆ ಅಂತ ಡಾಕ್ಟ್ರ್ ಹತ್ರ ಹೇಳ್ತಾರಂತೆ. ಆ ಮಗುವನ್ನು ಕರೆದು ಡಾಕ್ಟ್ರು ವಿಚಾರಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಮಗು ತುಂಬ ಚೆನ್ನಾಗಿ ಮಾತಾಡ್ತಾನೆ, ತುಂಬ ಚೆನ್ನಾಗಿದ್ದಾನೆ, ತುಂಬ ಎಲ್ಲದಕ್ಕೂ ರಿಯಾಕ್ಟ್ ಮಾಡ್ತಾನೆ, ತುಂಬ ಜಾಣ ಅಂತಾನೆ. ಡಾಕ್ಟ್ರು ಸಹ ಇವ್ ತುಂಬ ಜಾಣ ಇದ್ದಾನಲ್ಲ ಅಂತ. ಆವಾಗ ಪೇರೆಂಟ್ಸ್ ಕೇಳ್ತಾರೆ, ಏನು ಸರ್ ನೀವು ಈ ರೀತಿ ಹೇಳ್ತೀರಾ, ಟೀಚರ್ ನೋಡಿದ್ರೆ ಆ ರೀತಿ ಹೇಳ್ತಾರೆ ಅಂತ. ಆಮೇಲೆ ಅನಿಲ್ನ ತಾಯಿಯ ಪ್ರಶ್ನೆಗೆ ಇವರು ಉತ್ತರಿಸೋಕ್ಕೆ ಡಾಕ್ಟ್ರು ರೆಡಿ ಆಗ್ತಾರೆ. ನೀವು ಮಗು ಶಾಲೆಯಲ್ಲಿ ಹಿಂದಿರಲು ಒಂದು ಕಾರಣವಿರ್ಬೋದು ಅಂತ ಕೇಳ್ತಾರೆ. ಅದೇನು ಹೇಳಿ ಡಾಕ್ಟ್ರೇ ಅಂತ ಹೇಳ್ತಾರೆ ಪೇರೆಂಟ್ಸ್. ಅವಾಗ ಡಾಕ್ಟ್ರು ಹೇಳ್ತಾರೆ, ಮನೆಯಲ್ಲಿ ಅವನಿಗೆ ಸರಿಯಾಗಿ ಉತ್ತೇಜನ ದೊರೀತಾ ಇಲ್ಲ. ಆವಾಗ ಅವ್ರು ಒಪ್ಕೊತಾರೆ, ಹೌದು ಸರ್, 100ಕ್ಕೆ 100 ಸತ್ಯ. ಯಾಕಂದರೆ ನಾವಿಬ್ಬರೂ ಕೂಡ ಬ್ಯಾಂಕಲ್ಲಿ ಕೆಲಸ ಮಾಡ್ತೀವಿ, ಬರೋ ಸಂಜೆ 7 ಗಂಟೆ ಆಗಿಬಿಡುತ್ತೆ, ನಮಗೂ ಸುಸ್ತಾಗ್ಬಿಟ್ಟಿರುತ್ತೆ, ಮಗುನ ಬಗ್ಗೆ ಗಮನನೇ ಕೊಡೋಕ್ಕಾಗ್ತಾಯಿಲ್ಲ ಅಂತ. ಆವಾಗ ಅವರಿಗೆ ಅವ್ರ ತಪ್ಪಿನ ಅರಿವಾಗುತ್ತೆ.
ನಮ್ಮ ಮಕ್ಕಳು ಎಲ್ಲರಿಗಿಂತ ಮುಂದಿರಬೇಕು, ಹೆಚ್ಚು ಕಲಿಬೇಕು, ಹೆಚ್ಚು ಅಂಕ ಗಳಿಸ್ಬೇಕು ಅಂತ ಪೋಷಕರ ಬಯಕೆ ಇರೋದು ಸಹಜನೇ, ಇರಲಿ, ತೊಂದರೆ ಇಲ್ಲ. ಆದರೆ ಆ ರೀತಿ ಆಗಬೇಕು ಅಂದರೆ ಮಗುವಿನ ಸಾಮರ್ಥ್ಯ ಹೆಂಗೆ, ಮಗುವಿನ ಬುದ್ಧಿಶಕ್ತಿ ಹೆಂಗೆ, ಅದು ಯಾವ ರೀತಿ ಓದ್ತಾ ಇದೆ, ಅದು ಯಾವ ರೀತಿ ಪಾತ್ರ ವಹಿಸ್ತಾ ಇದೆ, ಅದರ ಅವಶ್ಯಕತೆಗಳೇನು, ಅದಕ್ಕೆ ಏನು ಇಷ್ಟ, ಏನು ಇಷ್ಟ ಇಲ್ಲ, ನಾವು ಅದನ್ನು ಸರಿಯಾಗಿ ಪೂರೈಸಿದ್ದೀವ, ನಾವು ತಂದೆ ತಾಯಿ ಆದಂಥವ್ರು ಅದ್ರ ಕರ್ತವ್ಯ ಸರಿಯಾಗಿ ನಿಭಾಯಿಸ್ತಾ ಇದ್ದೀವ, ಇದನ್ನೆಲ್ಲ ಫಸ್ಟು ಪೋಷಕರಾದಂಥವ್ರು ತಿಳ್ಕೊಬೇಕು. ಪ್ರತಿಯೊಂದು ಮಗುವು ಕೂಡ ತುಂಬ ಬುದ್ಧಿವಂತ, ಅದಕ್ಕೆ ಅದರದ್ದೇ ಆದಂಥ ಒಂದು ಬುದ್ಧಿಮತ್ತ ಇರುತ್ತೆ. ಅದು ನಮ್ಮ ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಮಕ್ಕಳ ಕಲಿಕೆಯಲ್ಲಿ ಬುದ್ಧಿಮತ್ತ ಎಂಬುದು ಒಂದು ಬುನಾದಿ ಅಷ್ಟೇ, ಅದರೊಂದಿಗೆ ಭಾವನಾ ಮೊತ್ತವೂ ಸೇರಿದಾಗ ಎರಡೂ ಕೂಡ ಮ್ಯಾನೇಜ್ ಆಗೋಕ್ಕೆ ಸಾಧ್ಯ. ಸಾಮಾನ್ಯವಾಗಿ ಏನಾದರೂ ಚೆನ್ನಾಗಿ ಕಲಿಬೇಕಂದ್ರೆ ಸ್ವಲ್ಪ ಮಟ್ಟಿಗೆ ಪ್ರಯತ್ನ ಪಡಬೇಕು ನಾವು ಅದನ್ನು ಕಲಿಸೋದಕ್ಕೆ. ತಂದೆ ತಾಯಿಗಳಾದಂಥವ್ರು ಉತ್ತೇಜನ ಕೊಡಬೇಕು. ಮಗುವಿಗೆ ಇನ್ನೊಬ್ಬರ ಜೊತೆ ಹೋಲಿಸ್ಕೊಂಡು ಮಾತಾಡೋದನ್ನು ಫಸ್ಟ್ ಬಿಡಬೇಕು, ಅದು ಅನಾಹುತ ಜಾಸ್ತಿ ಆಗುತ್ತೆ. ಆದರೆ ಮುಖ್ಯವಾಗಿ ಮಗುವಿಗೆ ನಾವು ಆತ್ಮವಿಶ್ವಾಸ ತುಂಬಬೇಕು, ಪ್ರೀತಿ ಕೊಡಬೇಕು. ಸಾಮಾನ್ಯ ಬುದ್ಧಿಮತ್ತದ ಮಕ್ಕಳು ಉನ್ನತ ಸಾಧನೆ ಮಾಡಲು ಯಾವ ರೀತಿ ಅಂದರೆ, ಅವ್ರಿಗೆ ಯಾವ ರೀತಿ ಇರಬೇಕು ಅಂದರೆ ಪೋಷಕರ ಪ್ರೋತ್ಸಾಹ, ಅದಕ್ಕೆ ಅವರು ಶ್ರಮ ವಹಿಸೋದಕ್ಕೆ ಹೆಲ್ಪ್ ಮಾಡಬೇಕು, ಸಹನೆ, ತಾಳ್ಮೆಯನ್ನು ಹೇಳ್ಕೊಡ್ಬೇಕು, ಆ ವಿಷಯದಲ್ಲಿ ಆಸಕ್ತಿ ಹೇಗೆ ವಹಿಸ್ಕೊಬೇಕು ಅಂತ ಹೇಳ್ಕೊಡ್ಬೇಕು, ಆತ್ಮವಿಶ್ವಾಸ ಮತ್ತು ಎಲ್ಲದಕ್ಕೂ ಪೋಷಕರು ಸಪೋರ್ಟ್ ಮಾಡಬೇಕು. ಈ ರೀತಿ ಇದ್ದಾಗ ಮಗು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ತನ್ನನ್ನು ತಾನು ಗುರುತಿಸ್ಕೊಳ್ಳೋದಕ್ಕೆ ಸಹಾಯ ನಾವೇ ಮಾಡಬೇಕು. ಒಟ್ಟಿನಲ್ಲಿ ಹೇಳೋದಾದರೆ ಇವತ್ತು ಏನು ಹೇಳಿದೆ ಎಲ್ಲ ಪೋಷಕರಿಂದನೇ, ಪೋಷಕರ ಬದಲಾವಣೆ, ಪೋಷಕರು ನಡ್ಕೊಳ್ಳೋ ರೀತಿ ನೀತಿ, ಪೋಷಕರು ಎಷ್ಟರ ಮಟ್ಟಿಗೆ ಮಕ್ಕಳಿಗೆ ಸಮಯ ಕೊಡ್ತಾ ಇದ್ದೀರಾ ಅನ್ನೋದ್ರ ಮೇಲೆ ಮಗು ಒಂದು ಭವಿಷ್ಯ ನಿರ್ಧಾರ ಆಗಿರುತ್ತೆ. Thank you ಎಲ್ರಿಗೂ. ನಾನು ಓದ್ತಾ ಇರೋದೇನಾದರೂ ಸರಿ ಇದೆಯಾ ತಪ್ಪಿದೆಯಾ ಅದನ್ನು ನೀವೇ ನನಗೆ ಹೇಳಬೇಕು. ತಪ್ಪಿದರೆ ಖಂಡಿತವಾಗ್ಲೂ ಅದನ್ನು ಸರಿ ಮಾಡ್ಕೊಳ್ಳೋಂಥ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಕಮೆಂಟ್ ಮಾಡಿ, ಏನಾದರೂ ತಪ್ಪಿದರೆ ಸರಿ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಖಂಡಿತವಾಗ್ಲೂ ಸರಿ ಮಾಡ್ಕೊಳ್ತೀನಿ. ಹರೇ ಕೃಷ್ಣ, ಶ್ರೀಕೃಷ್ಣಾರ್ಪಣಮಸ್ತು.